ತಾಳಿಕೋಟಿ ಪಟ್ಟಣದಲ್ಲಿ ಶಾಸಕ ನಾಡಗೌಡರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಕೆಎಸ್ಡಿಎಲ್ ಅಧ್ಯಕ್ಷರು ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರ ಶಾಸಕರಾದಂತಹ ಅಪ್ಪಾಜಿ ನಾಡಗೌಡರ ಅಧ್ಯಕ್ಷತೆಯಲ್ಲಿ ಮತಕ್ಷೇತ್ರದ ತಾಲೂಕು ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಸಭೆಯಲ್ಲಿ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು ತ್ರೈಮಾಸಿಕ ಪ್ರಗತಿ ವರದಿಯನ್ನ ಮಂಡಿಸಿದ್ರು. ವರದಿಯ ಮೇಲೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ನಡೆಸಿದ ಶಾಸಕರು ಅಧಿಕಾರಿಗಳು ತಮಗೆ ಕೊಟ್ಟ ವಹಿಸಿಕೊಟ್ಟಂತಹ ಜವಾಬ್ದಾರಿಯನ್ನ ಪ್ರಾಮಾಣಿಕತೆಯಿಂದ ನಿರ್ವಹಿಸಲು ಪ್ರಯತ್ನಿಸಬೇಕು. ಸಾರ್ವಜನಿಕರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಯಾರು ತಮ್ಮ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ತರುತ್ತಾರೋ ಅಂತವರು ವರ್ಗಾವಣೆ ಮಾಡಿಕೊಂಡು ಹೋಗಬಹುದಾಗಿದೆ ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ರು. ಸಾರ್ವಜನಿಕರ ಅತ್ಯಗತ್ಯವಾದ ಮೂಲಭೂತ ಸೌಕರ್ಯಗಳಾದ ಆರೋಗ್ಯ, ಶಿಕ್ಷಣ, ಕುಡಿಯುವ ನೀರು, ವಿದ್ಯುತ್, ರಸ್ತೆ ಹಾಗೂ ರೈತರಿಗೆ ಸಂಬಂಧಿಸಿದ ಸಮಸ್ಯೆಗಳು ಎಲ್ಲಾ ವಿಷಯದ ಕುರಿತು ಅಧಿಕಾರಿಗಳಿಗೆ ಅಗತ್ಯ ಮಾಹಿತಿ ನೀಡಿದ್ರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಲೆಕ್ಕ ಅಧಿಕಾರಿ ರಾಮಣ್ಣ ಅಥಣಿ, ತಾಳಿಕೋಟೆ ತಾಲೂಕು ಪಂಚಾಯತ್ ಇಒ ಅನಸೂಯ ಚಲವಾದಿ, ಮುದ್ದೇಬಿಹಾಳ ಇಒ ವೆಂಕಟೇಶ್ ವಂದಾಲ, ತಾಳಿಕೋಟೆ ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ್ ಹೂಗಾರ್, ಮುದ್ದೇಬಿಹಾಳ್ ತಹಶೀಲ್ದಾರ್ ಶ್ರೀಮತಿ ಕೀರ್ತಿ ಚಾಲಕ್, ಬಿಇಒ ಬಿಎಸ್ ಸವಳಗಿ, ಪುರಸಭೆ ಮುಖ್ಯ ಅಧಿಕಾರಿ Vasant Pawar, C D P O Shivamurthy Kumbara, T H O doctor Satish Tiwari, ಕೃಷಿ ಸಹಾಯಕ ನಿರ್ದೇಶಕ ಸುರೇಶ್ ಬಾವಿಕಟ್ಟಿ, ಸಿಪಿಐ ಮೊಹಮ್ಮದ್ ಫಸೀಹುದ್ದೀನ್, ಪಿಎಸ್ಐ ಜ್ಯೋತಿ ಕೋತ್, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಸಿಬ್ಬಂದಿ ವರ್ಗದವರು ಇದ್ದರು.
ಆ ಇನ್ಸ್ಟ್ರಕ್ಷನ್ ಮೇಲೆ ಅವರು ಕೆಲಸ ಮಾಡದೇ ಇದ್ರೆ ಅಥವಾ ಅವರು ಆ ಪ್ರಪೋಸಲನ್ನು ಜಿಲ್ಲಾ ಪಂಚಾಯತಿಗೆ ಕಳಿಸಿ ಅಪ್ರೂವಲ್ ತೊಗೊಂಡು ಏನಾದ್ರು ವಾಲ್ ಬೇಕು, ರಿಪ್ಲೇಸ್ಮೆಂಟ್ ಆಗಬೇಕು, ಪೈಪ್ ರಿಪ್ಲೇಸ್ಮೆಂಟ್ ಬೇಕು, ಅದನ್ನೇ ಯಾವ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ನಾಗ ಇದೆ. ಅದು ಅಲ್ಲದೇನು ಕೂಡ ಓವರ್ ಅಂಡ್ ಅಬವ್ ಏನಾದ್ರು ಇತ್ತು ಅಂದರೆ ಅವ್ರಿಗೆ ಏನಾದರೂ ಪ್ರೊವಿಷನ್ ಮಾಡಬೇಕಾದ್ರೆ ಸಿ ಎಸ್ ಅವ್ರು ಮಾಡಿಕೊಡ್ತಾರೆ ಆ, ಜಿಲ್ಲಾ ಪಂಚಾಯತಿಯಲ್ಲಿ ಸ್ವಲ್ಪ ಮಟ್ಟಿಗೆ.
ಅದರಲ್ಲಿ ನಮಗೆ ಟೂ ಪಾಯಿಂಟ್ ಟೂ ಫೈವ್ release ಆಗಿದೆ ಸರ್. ಅದರಲ್ಲಿ two point two zero expenditure ಮಾಡಿದ್ವಿ sir. Ninety seven point seventy seven total ನಮ್ಮಲ್ಲಿ ರಿಲೀಸ್ ಅಮೌಂಟಲ್ಲಿ ninety point ninety seven percentage expenditure ಮಾಡಿದ್ವಿ ಸರ್. ಆಮೇಲೆ ಸೆವೆಂಟಿ ಒನ್ ಹೆಡ್ ಸರ್, ಇದು only meant for S T student expenditure sir. ಇದರಲ್ಲಿ ನಿಗದಿಪಡಿಸಿರೋದು ಒಂದು ಲಕ್ಷ sir, seventy five thousand ಆಗಿದೆ ಸರ್. ಸೆವೆಂಟಿ ಫೈವ್.
ಎಂಟು ಕೋಟಿ ಸರ್.
ಒಂದೂರ ಎಪ್ಪತ್ತೆಂಟು ಕೋಟಿ ಫ್ರಮ್ ಎಲ್ಲಿಂದ ಎಲ್ಲಿಗಿದು?
ಆ, ಎರಡು ವರ್ಷ ಆರು ತಿಂಗಳು ಸರ್.
ಎರಡು ವರ್ಷ ಆರು ತಿಂಗಳಿಗೆ ಇಷ್ಟು ಅಮೌಂಟು ಜಮಾ ಆಗಿದೆ ಮತ್ತು ಇಷ್ಟು ಖರ್ಚು, ಅಂದರೆ ಇಷ್ಟು ಪ್ರಯಾಣದ ಖರ್ಚು ಬಂದಿದೆ.
ಹ್ಞೂ ಹ್ಞೂ ಸರ್.
ದುಡ್ಡು ಜಮಾ ಆಗಿರೋದು ಬಿಡೋದು ಹಿಂದಗಡೆ ಸರ್ಕಾರದಿಂದ ನಿಮಗೆ ಜಮಾ
ಒಂದು ಏಯ್ಟಿ ಪರ್ಸೆಂಟ್ ಜಮಾ ಕೊಟ್ಟಿದ್ದಾರೆ ಸರ್.
ಟ್ವೆಂಟಿ ಪರ್ಸೆಂಟ್ ಮಾತ್ರ ಉಳಿದಿದೆ.
ಟ್ವೆಂಟಿ ಪರ್ಸೆಂಟ್ ಮಾತ್ರ ಸರ್.
ಅಷ್ಟೇ, ಭಾಳ ಏನು ಉಳಿದಿಲ್ಲ.
ಇಲ್ಲ ಇಲ್ಲ ಸರ್.
ಓಕೆ.
ಪ್ರತಿ ತಿಂಗಳು ನಮಗೆ ಸ್ಯಾಲ್ರಿ ಒಂದನೇ ತಾರೀಕಿಗೆ ಆಗುತ್ತೆ ಸರ್.
ಬಸ್ ಶೆಡ್ಯೂಲ್ಸ್ ತೊಂದರೆ ಇರೋದ್ರಿಂದ ಈ ಶಕ್ತಿ ಯೋಜನೆಗೆ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಾ?
ಹ್ಞೂ ಸರ್. ಆ, ಶಕ್ತಿ ಯೋಜನೆ ಬಂದ ನಂತರ ಏನಾಗಿದೆ ಸರ್, ವೆಹಿಕಲ್ ಮೇಂಟೆನೆನ್ಸ್ ನಮಗೆ ಟೈಮ್ ಸಾಲ್ತಾ.